ಎಸ್ ಡಿಯರ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್ ಕೋಲ್ಸಿರ್ಸಿ. ನಾನು ನಿಮ್ಮ ನಿಮಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಬೇರೆ ಬೇರೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಏನೇನೆಲ್ಲ ಬದಲಾವಣೆಗಳು ನಡೀತಾ ಇದೆ. ಬಹುಶಃ ಎಲ್ಲ ಬದಲಾವಣೆಗಳನ್ನು ನಾವು ನಿಮ್ಮ ಮುಂದೆ ತಂದು ನಿಲ್ಲಿಸೋದು ಕಷ್ಟ. ಹಾಗಾಗಿ ನಾವು ನಮ್ಮ ಮಲೆನಾಡನ್ನು, ಕರಾವಳಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ನನ್ನ ಹುಟ್ಟೂರಾದಂಥ ಸಿದ್ದಾಪುರದ ಜನ ನೀವು ಪ್ರಪಂಚದಾದ್ಯಂತ ಬೇರೆ ಬೇರೆ ಕ್ಷೇತ್ರದಲ್ಲಿ, ಬೇರೆ ಬೇರೆ ವಿಭಾಗಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ನೆಲೆಸಿದ್ರಿ. ನಿಮಗೆ ನಮ್ಮ ಹಾಗೆಯೇ ನಿಮ್ಮೂರ ಬಗ್ಗೆ ಭಾಳ ವಿಶೇಷ ಪ್ರೀತಿ ಇರುತ್ತೆ ಅನ್ನೋದನ್ನು ಮತ್ತೊಂದು ಸಾರಿ ನಾವು ಹೇಳುವಂಥ ಅಗತ್ಯನೇ ಇಲ್ಲ. ಹಾಗಾಗಿ ಸಿದ್ದಾಪುರದ ಮೂಲೆ ಮೂಲೆಗಳನ್ನು ತಿರುಗಿ ಸಿದ್ದಾಪುರದಲ್ಲಿ ಆಗ್ತಾ ಇರುವಂಥ ಬಹುತೇಕ ಎಲ್ಲ ಘಟನೆಗಳನ್ನು ನಾವು ನಮ್ಮ Samaajamukhi dot net page, Samaajamukhi Facebook page, Samaajamukhi dot net news portal ಮತ್ತು ಸಮಾಜಮುಖಿ ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿತ್ತರಿಸ್ತಾ ಇರ್ತೇವೆ. ನೀವು ಗಮನಿಸಿರೋ ಹಾಗೆ ಬಹುಶಃ ಸಿದ್ದಾಪುರ ತಾಲೂಕನ್ನು ಕೇಂದ್ರೀಕರಿಸಿಕೊಂಡು ಉತ್ತರ ಕನ್ನಡದಲ್ಲಿ ಈ ಥರ ಆನ್ಲೈನ್ನಲ್ಲಿ ವೈವಿಧ್ಯಮಯವಾಗಿರುವಂತಹ ಪ್ಲ್ಯಾಟ್ಫಾರ್ಮ್ಗಳ ಮೂಲಕ ಸುದ್ದಿಯನ್ನು ಕೊಡುವಂತಹ ಇನ್ನೊಂದು ಸಂಸ್ಥೆ, ವ್ಯಕ್ತಿ ನಮ್ಮಲ್ಲಿ ನಿಮಗೆ ಸಿಗಲಿಕ್ಕಿಲ್ಲ. ನಾನು ನಮ್ಮ ಊರಿನ ಒಂದು ವಿಶೇಷ ಅಭಿಮಾನದಿಂದ, ಜೊತೆಗೆ ನಮ್ಮ ಜಿಲ್ಲೆ, ಇಲ್ಲಿಯ ಕರಾವಳಿ, ಇಲ್ಲಿಯ ಮಲೆನಾಡು, ಇಲ್ಲಿಯ ಪ್ರಕೃತಿ ವೈಶಿಷ್ಟ್ಯಗಳು, ಇಲ್ಲಿರುವಂಥ ಹಲವಾರು ಜಾತಿ, ಜನಾಂಗ, ಜೀವ ವೈವಿಧ್ಯ ಇವೆಲ್ಲವುಗಳ ಬಗ್ಗೆ ತಲಸ್ಪರ್ಶಿಯಾಗಿ ನಮ್ಮ ಮಿತಿಯಲ್ಲಿ ನಾವು ಸುದ್ದಿಯನ್ನು ಕೊಡುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. ಸೊ ಇಷ್ಟು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಪ್ರಯತ್ನ ಈ ದಿಸೆಯಲ್ಲಿ ಸಾಗ್ತಾನೇ ಇದೆ. ಸೊ ನಿಮ್ಮ ನೆರವು ಕೂಡ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಕ್ಕರೆ ನಮ್ಮ ಉತ್ಸಾಹ, ನಮ್ಮ ಉಲ್ಲಾಸ ಇನ್ನಷ್ಟು ಹೆಚ್ಚಾಗುತ್ತೆ. ಸೊ ನಾವು ನಮ್ಮ ತಾಲೂಕನ್ನು, ನಮ್ಮ ಜಿಲ್ಲೆಯನ್ನು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟ, ವಿಶ್ವದಾದ್ಯಂತ ಪರಿಚಯಿಸುವಂಥ ಹಿನ್ನೆಲೆಯಲ್ಲಿ ನಮ್ಮದೇ ಆದಂಥ ಒಂದು ಸಂಸ್ಥೆಯನ್ನು ನಾವಂತೂ ಕಟ್ಕೊಂಡಿದ್ದೀವಿ. ಸೊ ನೀವು ಕೂಡ ಬೆಂಬಲಿಸ್ತೀರಿ ಅನ್ನುವಂತಹ ಒಂದು ಭಾಳ ದೊಡ್ಡ ನಂಬಿಕೆಯಿಂದ, ವಿಶೇಷವಾದ ಅಭಿಮಾನದಿಂದ ನಿಮ್ಮೆಲ್ಲರಿಗೂ ನಾನು thanks ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಿಮ್ಮೆಲ್ಲವರ ಪ್ರೀತಿಯಿಂದ ಮಾತ್ರ ನಾವು ಇಷ್ಟನ್ನೆಲ್ಲ ಮಾಡಲಿಕ್ಕೆ ಸಾಧ್ಯವಾಗಿದೆ. ಇನ್ನೂ ಕೂಡ ಇದೇ ನಿರಂತರತೆ, ಇದೇ ಬದ್ಧತೆ, ಇದೇ ಕೆಲಸವನ್ನು ಮುಂದುವರಿಸಲಿಕ್ಕಾಗಿ ನಾವು ನಿಮ್ಮ ಸಹಕಾರವನ್ನು ಕೇಳ್ತಾ ಇದ್ದೀವಿ. ನೀವು ನಮ್ಮೆಲ್ಲ ಘಟಕಗಳನ್ನು like ಮಾಡ್ತಾ, ಶೇರ್ ಮಾಡ್ತಾ, ನಮ್ಮ ಸುದ್ದಿಗಳನ್ನು ಬೇರೆಯವರಿಗೆ ಪರಿಚಯಿಸ್ತಾ, ಸಾಧ್ಯವಾದರೆ ನಮಗೆ ಬೇರೆ ಬೇರೆ ಮೂಲಗಳಿಂದ ಜಾಹೀರಾತುಗಳನ್ನು ಕೊಡಿಸ್ತಾ, ಮತ್ತು ಸಬ್ಸ್ಕ್ರೈಬ್ ಆಗ್ತಾ, ನಮಗೆ ಬೇರೆ ಬೇರೆ ರೀತಿಯಿಂದ ಕೂಡ ನೀವು ಅನುಕೂಲ, ಹೆಲ್ಪ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸೊ ನಿಮ್ಮ ನೆರವು ಮಾತ್ರ ನಮ್ಮ ತಾಲೂಕನ್ನು, ನಮ್ಮ ಜಿಲ್ಲೆಯನ್ನು ಇನ್ನಷ್ಟು ಪ್ರಕಾಶಮಾನವಾಗಿ ತೋರಿಸುವ ಹಿನ್ನೆಲೆಯಲ್ಲಿ ಕೆಲಸ ಮಾಡುತ್ತೆ ಅನ್ನುವಂತಹ ಒಂದು ವಿಶ್ವಾಸದಿಂದ ಧನ್ಯವಾದಗಳು ಸರ್. ನಿಮ್ಮ ನೆರವು, ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಹೀಗೆ ಶಾಶ್ವತವಾಗಿರಲಿ.